ಇದು ನೋಡ್ರಿ, ಹಳ್ಳಿ ಕರ ನಿಮ್ದು. ಹಳ್ಳಿ ಕರ, ಹಳ್ಳಿ ಹಳ್ಳಿ ಕರ ಇದು.
ಅದು ಹಳ್ಳಿ ಕಾರ್ ತಳಿ ಎಲ್ಲಿಂದ ತರ್ಸಿರ ಅದನ್ನ?
ಅದನ್ನ ಅದು ಹಾವೇರ್ಲಿ ಅಂತ ತಂದಿರಿ. ಹಾ, ಹಾವೇರ್ಲಿ.
ಹಾವೇರಿಂದ. ಎಷ್ಟು ಬಿತ್ರಿ ಅದು?
ಅದು ಆ ತಳನ ಒಂದು ಲಕ್ಷ ಬಿದ್ದೈತ್ರಿ ಅಲ್ಲಿ.
ಒಂದು ಲಕ್ಷ ರೂಪಾಯಿ ಒಂದ್ ಊರಿಗೆ.
ಒಂದು ಲಕ್ಷ ರೂಪಾಯಿ ಒಂದುವರೆಗೆ ಒಂದು ಲಕ್ಷ.
ಎಷ್ಟ್ ದಿನ ಆತ್ರಿ ತಂದ ಅದನ್ನ?
ಅದು ನನ್ನ ಲೆಕ್ಕಕ್ಕಾದ್ರೆ ಒಂದು ಆರು ಏಳು ತಿಂಗಳಾಗಿರ್ಬೇಕು.
ಆರು ಏಳು ತಿಂಗಳ.
ಹೌದ್ರಿ.
ಯಾಕೆ ತಂದ್ರಿ ಅದನ್ನ?
ಈಗ ಮತ್ತೆ ಹಸುಗಳಿಗೆ ಬೇಕಲ್ರಿ ಇವಕ್ಕ ಹತ್ತಾಕ್ರಿ, ಮತ್ತೆ ಬೋರಿನಿಲ್ಲ ಮತ್ತೆ ಅವಂಗಂತಂದು ಒಟ್ಟ ಏನಪ್ಪ ದನ ಚೇಂಜ್ ಆತಾವ ಅಂತ ತಂದಂಗ್ರಿ ನಾವು.
ಹ್ಮ್ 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 ಇವು ಒಂದ್ ವರ್ಷಕ್ಕ ಎಷ್ಟ್ ಐತೆ ಇವು?
ಒಂದ್ ವರ್ಷಕ್ಕೆ ನೋಡ್ರಿ ಐವತ್ತು ಐತವ, ನೂರ್ ಐತವ ಸರ ಸಡಗ್ರಿ.
ಒಟ್ಟ ಒಂದ್ ವರ್ಷಕ್ಕ ಐವತ್ತು ಐತಿವು ಇದು ಅಂದ್ರ.
ಹಾ, ಐವತ್ತು. ಹ್ಮ್ ಐದ್ರ ಐವತ್ತು ರೀ, ಎಪ್ಪತ್ತು ಹಿಂಗ್.
ಹ್ಮ್ ಹ್ಮ್ ವರ್ಷಕ್ ಒಂದ್ ಐತೆವು.
ಹಾ, ವರ್ಷಕ್ಕೊಂದ್.
ಹ್ಮ್ ಇವು ಗೊಬ್ಬಾಗ್ಯವು, ಇವು ಕಟ್ಕೊಂಡವು ಅಂತಾರಲ್ಲ, ಅವು ಹೆಂಗ ನೀವು ಕಂಡು ಹಿಡಿತೀರಿ, ಹೆಂಗ್ ಗೊತ್ತಾಗತ್ತ?
ನಾವ್ ಕಂಡು ಹಿಡಿತೀವ್ರಿ, ನಾವ್ ಕಂಡು ಹಿಡಿತೀವ್ರಿ.
ಹ್ಮ್ ನಿಮ್ಗ್ ಗೊತ್ತಾಗತ್ತ?
ಆ ಗೊತ್ತಾಗ
ಯಾ ಐಡಿಯಾ ಹೆಂಗದ?
ಈಗ ತೋರಿಸ್ತೀವ್ರಿ, ಅದಕ್ಕೇನಿಲ್ಲ.
ಹ್ಮ್
ಇವು ಕಟ್ಕೊಂಡವ, ಇವು ಈಗ ಗಬ್ಬದವಲ್ಲ ಅಂತ ತೋರ್ಸ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಓರಿ ತರ್ತೀವ್ರಿ, ರೊಕ್ಕ ಕೊಟ್ಟು ಸೀಮಿ ಓರಿ ತಂದ್ರ ಸೀಮಿ ಬಿಡ್ತಾವ, ಕಿಲರ್ ಬಿಡ್ತಂದ್ರ ಕಿಲರ್ ಸೀಮಿ ಬಿಡ್ತಾವ್ರಿ.
ಹ್ಮ್ ಹ್ಮ್ ಹ್ಮ್
ಹಂಗಾರಿ ಜವರಿ ಬಿಟ್ರ ಜವರಿ ಬಿಟ್ರ ಜವರಿ ಹಂಗ ಬಿಡ್ತಾವ.
ಹ್ಮ್ ಹ್ಮ್
ಅದ್ರ ಹಂಗ್ರಿ ಓರಿ ಮ್ಯಾಗ ಇದ್ರಿ.
ಈಗ ಈಗ ಒಬ್ರು ಒಂದ್ ಎಲ್ಲಾರ ಆಕಳ ಸಾಕಿರ್ತಾರಲ್ಲ, ಅವ್ನ್ ತಗೊಂಡೋಗಿ ಎಲ್ಲಿ ಓಡಿರ್ತಾವ ಅಲ್ಲಿ ಇದನ್ ಮಾಡ್ಕೊಂಡ್ ಏನಂತ ಕಟ್ಸ್ಕೊಂಡ್ ಬರ್ತಾರ ಅದನ್ನ.
ಹೌದ್ರಿ. ಹಾ, ಕಡ್ದ ಅಲ್ಲಿ ಕಟ್ಸ್ಕೊಂಡ್ ಬರ್ತಾರ ಅಲ್ಲಿ.
ಈಗ ನೀವು ಹೆಂಗ ಅಂತ?
ನಮ್ದು ಏನಲ್ರಿ, ಮತ್ತೆ ಸೀಮಿ ಓರಿ ಅಂತ ತಂದಿರ್ತಲ್ರಿ, ಸೀಮಿ ಓರಿ ಅಂತವು ಆ ಓರಿ ಮ್ಯಾಗ ಬದ್ಲೇ ಬಿಡ್ತಾರ ಅವು.
ಹ್ಮ್ ಹ್ಮ್ ಅಲ್ಲೇ ಇದ್ರಾಗ ಗುಂಪಿನಾಗನ ತಾವ ಅವು ಯಾವ ಬೆದಿಗ್ ಬಂದಿರ್ತಾವ
ಹಾ, ಅವು ಹತ್ತಿ ಬಿಡ್ತಾವ್ರಿ ಅವ್ರಿಗೆ ಗುಂಪಿನಾಗ ರೀ, ಆ ಗುಂಪಿನಾಗ ಹತ್ತಿ ಬಿಡ್ತಾವ.
ಅವು ಹೆಂಗ್ ಹುಟ್ತಾವ.
ಮತ್ತ ಅವಾಗ ಸೇಮ್ ಹಂಗ ಹುಟ್ಟಿ ಬಿಡ್ತಾವ ಓರಿ ಹಂಗ.
ಹಾ, ಈ ತರ. ಇದು ಹಳ್ಳಿ ಕಾರ್ ತಳಿ ಇದು.
ಆಯ್ತು, ಹಳ್ಳಿ ಕರ ತಳೀರಿ.
ಎಲ್ಲಿ ಹೋಗಲ್ಲ ಅದು, ಈ ಕೊಟ್ಟೆ ಎಲ್ಲಿ ಹೋಗಲ್ಲ.
ಎಲ್ಲಿಗೆ ಹೋಗಲ್ಲ, ಗುಂಪು ಎಲ್ಲಿಗೆ ಹೋಗಲ್ಲ.
ಅದಕ್ಕೆ ಏನ್ ಹೆಸರಿಟ್ರಿ?
ಅದಕ್ಕೇನಿಲ್ಲ, ರಾಮ್ ಅಂತ ಇಟ್ಟಿರಿ.
ರಾಮ.
ಹಾ, ರಾಮ್ ಅಂತ.
ವಾ ವಾ ವಾ. ನೋಡ್ಗ ಕಿವಿ ಹೆಂಗ್ ಮಾಡತ್ತಲ್ಲ ರಾಮ ಅಂದ್ರ.
ಏ ಇಲ್ರಿ, ಅಂತ ದೊಡ್ಡ ಮನುಷ್ಯರಿಗೆ ಗುದಕನ ಬರ್ತಾರ ಅದು.
ಹಾ ಹಾ ಓ ರಾಮ ನೋಡಗ, ಇದು ನಾವು ಓದಿರಿದ್ರು ಕಿವಿ ಒಳಸಾಡುತ್ತೆ.
ಹಂಗಾಗಿ ಹೌದ್ರಿ. ಈಗ ಇಲ್ಲಿ ಕರ್ಬ ಹಿಂಗ ಒಳ್ಳೆ ನೋಡ್ಸಂದ್ರಿ, ಒಳ್ಳೆ ನೋಡ್ಸಂದ್ರಿ ಅವ್ರ.
ಹಾ ಹಾ ಒಳ್ಳೆ ನೋಡ್ಸ್ರಿ.
ರ ರಾಮ ರಾಮ ರಾಮ್.
ತೋರ್ಸ್ರಿ. ಓಹೋ ಬರ್ತೈತಲ್ರಿ.
ಹಾ, ಬರ್ತದ್ರಿ.
ಓ ಭಾರಿ ಐತ್ರಿ ಇದು. ಹ್ಮ್ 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 ರಾಮ ಹೌದಲ್ರಿ?
ಹಾ, ಐತ್ರಿ ಹಂಗ
ಹ್ಮ್ ಹ್ಮ್
ನೋಡ್ರಿ.
ಯಾ ಬರಂಗಿಲ್ಲ ಅದ್ರ ಸ- ತಂಟೆಕ್ ಯಾರು.
ಹಾ, ಯಾರು ಬರಂಗಿಲ್ರಿ.
ಈಗ ಕುರಿ ಪರಿ ಸಾಕಿರ್ತಾರಲ್ಲ ಅಣ್ಣ, ಸಾಕಿದಾಗ ಅವು ತೋಳ ನರಿ ಅಂತ ಬರೋದ್ ಬರ್ತಾವಂತ.
ಹೌದ್ರಿ, ಹೌದ್ ಹೌದ್ರಿ.
ಮತ್ತೆ ನೀವು ಆಕಳ ಸಾಕುವಾಗ ಎಲ್ಲೇ ಹಿಂಗ್ ಬಿಟ್ಟು ಹೋಗಿರ್ತೀರಿ ಅವಾಗ?
ನಾವು ಏನ್ ಮಾಡಲ್ರಿ ದನಗಳು, ಏನಪ್ಪಾ ಕುರಿ ಪರಿ ಅದು ಬಾಳ ತಗೊಂಡ್ ಬರ್ತಾವ್ರಿ. ಇನ್ ಎಲ್ಲಿಗಾರ ಹೋಗಿ ಎಲ್ಲಾರ ಮಕ್ಕ ಹೋದ್ರಿ ಇರ್ತಂದ್ರ, ಇನ್ ಏನಪ್ಪ ಅಂದ್ರ ಹೊಲಕ್ ಎಲ್ಲಾರ ಹೊಲಕ್ ಬಿದ್ದು ಹೊಲಕ್ ಹರ್ಕೊಂಡು ಆಟ ನಾವು ಇದ್ ಮಾಡೋದು.
ಹ್ಮ್ ಹ್ಮ್ ಇದು ಅದು ಇವು ಮತ್ತೆ ಅಲ್ಲಿ ನೀವು ಎಲ್ಲ ಬೇರೆ ಬೇರೆ ಕಡೆ ಹೋಗಿರ್ತಿರ್ಲಿ, ಚಿರತೆ ಪರತಿ ಎಲ್ಲ.
ಅವ್ ಒಂದಿನ ತಾಳ ಏನ್ರಿ, ಕರೆ ಕರೆಗುಡ್ಡಕ್ ಹೋದ್ರ ಒನಿಗೆ ಒಂದ್ ಕಟ್ರಿ.
ಹ್ಮ್
ಈ ಕಡೆ ಈ ಕಡೆ ಅದು ಇದ್ರ ಕಡೆಗೆ ರೀ.
ಆತರ ಒಂದರ ಹಿಡ್ಕೊಂಡು ಹೋಗಿದ್ ನೆನಪದವ ನಿಮ್ ಹೋಗ್ಯಾವು?
ಹಾ ನೆನಪದ ರೀ. ಆ ಹೋಗ್ಯಾವ್ರಿ.
ಅದನ್ನ ಹೇಳ್ರಿ ಹೆಂಗ ಆತದ್ರ ಅದ್ರ ಅನುಭವ ಹೇಳ್ರಿ.
ಅದೇನ್ರಿ ಈಗ ಏನ್ ಮಾಡ್ತಾರ್ರಿ, ಒಂದ್ ಏನಾರ ಒಂದ್ ಒಂದ್ ಮೊಣಕ ಸಿಡ್ದು ಹೋತಲ್ ಸರ್, ಆ ಸಿಡ್ದು ಹೋತಂತಂದ್ರ ಅಲ್ಲೇ ತಿಂದ್ಬಿಡ್ತಾರೆ. ಏನಾರ ಗುಂಪಿನಾಗ ಬಂತಂದ್ರ ಏನ್ ಆಗಂಗಿಲ್ಲ. ಈಗ ಒಂದ್ ಸಿಡ್ದು ಹೋತಂದ್ರ ಹಂಗ ಎಳ್ಕೊಂಡ್ ಹಂಗ ಹೋಗ್ಬಿಡ್ತಾರೆ.
ಒಂದ್ ಬ್ಯಾರೆ ಕಡೆಗೆ ಹಂಗ ಮೇದು ಓಳ್ ಆತಪ್ಪ ಅಂದ್ರ ಹಾ ಹಾ ಹೋಗ್ಬಿಡುತ್ತೆ.
ಆ ಮೈಯಾಕ ಒಳಗ ತೋತ್ ನೋಡ್ರಿ ಸೈಡ್, ಅದನ್ನ ತಗೊಂಡ್ ಹೋಗ್ಬಿಡ್ತಾರೆ. ಹಾ ಹೋಗ್ಬಿಡ್ತಾರೆ.
ಅವು ಒದರಲ್ಲ ಮತ್ತ ಅವು?
ಒದ್ರಾಗಲ್ರಿ, ಮತ್ತೆ ದೂರ ಇರ್ತಾವಲ್ಲ ಹೆಂಗ್ ಒದರ್ತಾವ? ಒದ್ರ ಒದರ್ತಿ ಅಂದ್ರ ಹೊಸ ಹೊಡಿ ಹೋಗ್ಬಿಡ್ತಾವ ದನ.
ಹಾ ಹಾ
ಅದು ಒಂದ್ ಹಿಂದ ಹಿಂದ ನಿಂತ್ಕೊಂಡಾಗ ಬಾಗಲ ಹಾಕೊಂಡ್ ಮುಂದ್ ನಿಂತ್ಕೊಂಡಾಗ ಹೋದಾಗ ರೀ ಅಂತ ತಗೊಂಡ್ ಹೋಗ್ಬಿಡ್ತಾವ ಸರ್.
ಹ್ಮ್. ಅಲ್ಲ, ಒಣಗೆ ಏನೋ ತಗೊಂಡ್ ಹೋತು ಸರಿ ಹೋತು. ಹಾಗತ್ ಒಣಗೆ ತಗೊಂಡ್ ಹೋಗ್ಲಿಲ್ಲ ಅಂದ್ರೆ ಒಂದ ಆತಪ್ಪ ಅಂದ್ರ ಯಾವ ನೀವು ಹೋಗ್ಬಿಟ್ಟಿರ್ತಲ್ಲ, ಬಾಳ ದೂರ ಹೋಗ್ಬಿಟ್ಟಿರ್ತಿ ಮುಂದೆ
ಒಂದ್ ಆತ ಬರ್ತಾರೆ. ನಾ ಬಾಳ ದೂರ ಅದ್ರ ಅದ ಮೆಟ್ಟಿಗೆ ಇದ್ದಾಗ ಬರ್ತಾರೆ, ಅಲ್ಲಿಗೆ ಬರ್ತದೆ ಬೈಕಂತ.
ಅಲ್ಲಿಗೆ ಬರ್ತಾವ ಯಾಕೆಂತ ವಾಸನೆ ನೋಡ್ಕೊಂತ
ಹಾ ವಾಸ ಹಿಡ್ಕೊಂಡ್.
ಈ ತರ.
ಆಯ್ತು ರೀ.
ಹ್ಮ್ ಹ್ಮ್ ಮನಿಗೆ ತಿಂದದ್ದು ಅದಾವ ನೆನಪ.
ಹೌದ್ರಿ.
ಓ ಕಲಾಸ ಅದ ಲಾಸ್.
ಆ ಲಾಸ್ ರೀ ಅದು. ಒಣಗೆ ತಿಂತಾವ್ರಿ, ಒಣಗೆ ಕಡ್ದು ಬಿಟ್ಟು ಹೋಗ್ತಾವ, ಅದನ್ನೆಲ್ಲ ಲಾಸ್.
ಹ್ಮ್. ಅವಾಗ ಹೆಂಗ ಕಡ್ದು ಬಿಟ್ಟು ಹೋದ ಅಂದ್ರೆ
ಕಡ್ದು ಬಿಟ್ಟು ಒಂದ್ ಅದನ್ನೇನ್ ಮಾಡಕ್ಕಾಗಲ್ಲ, ಅಲ್ಲೇ ಬಿಟ್ಟು ಬಿಡೋದು. ಇಲ್ಕಂದ್ರ ನಮ್ಗೆ ತಿಳಿತಪ್ಪ ಅಂದ್ರೆ ಒಂದ್ ಐನೂರು ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಡೋದ್ರಿ ಮಣ್ಣು ಮಾಡೋದು.
ನೀವು ಮಣ್ಣು ಮಾಡ್ತೀರ?
ಹೌದ್ರಿ. ಈಗ ಹೆಂಗಾದ್ರೆ ರೈತರ ಹೊಲ್ದಾಗ ಬಾಳ ವಾಸನೆ ಬಿಡುತ್ರಿ. ಎಲ್ಲಿ ಕಡೆ ನಮಗೆ ಬೀಳ್ತೈತ್ರ ಮಣ್ಣು ಮಾಡ್ಬಿಟ್ರೆ ಕಾಣಂಗಿಲ್ಲಲ್ರಿ ಅದು. ಹಂಗ
ಹೆಂಗ ಅದನ್ನ ಹೆಂಗ್ ಮಾಡ್ತೀರಿ? ಮಣ್ಣು ಹೆಂಗ್ ಮಾಡ್ತೀರಿ?
ಮಣ್ಣು ಹೆಂಗ್ ಮಾಡ್ತೀವಿ ಸರ್ ಅಂತಂದ್ರ ದೇಶಿ ಬೇರೆ ತರ್ತೀವಿ, ಇಲ್ಕಂದ್ರ ತಗ್ಗದ್ ಕಡ್ತ ಕಡ್ದು ಅದನ್ನಾದ್ರ ಒಳಗೆ ಇದು ಮಾಡ್ಬಿಡ್ರಿ, ಮುಚ್ಚಿ.
ಹ್ಮ್. ಮುಚ್ಚಿ ಬರ್ತದೆ.
ಹ್ಞೂ.
ಕಷ್ಟ ಅಲ್ಲಪ್ಪ.
ಏ ಯಾವ್ದಾರ ಹೇಳ್ಬಿಡ್ದ್ರಿ, ಹೇಳ್ಬಿಡ್ದ್ರಿ.
ಹ್ಮ್. ಆ ತರ ಹಿಂಗ್ ಗ್ಲಾಸ್ ಮಾಡ್ಕೊಂಡಾಗ ಹೆಂಗ ಅನುಭವ ಆಗ, ಯಾವ ತರ ಇದ ಫೀಲ್ ಆಗತ್ತ?
ಅದನ್ನ ಏನ್ ಮಾಡ್ತೀರಿ ಅವ ಆ ಆ ಲಾಸ ನೋಡ್ಕೊಂತಂದ್ರ ಇವ್ ಮಾಡ್ಬಾರ್ದು ಹಂಗಾಗತ್ತ ನಮ್ಗೆ. ಮತ್ ನೀರು ಇಲ್ರ, ಯಾಕಂದ್ರ ಹಿರಿಯರ್ ಕಾಲ್ಕಂತ ಮಾಡ್ಕೊಂತ ಬಂದ್ಬಿಟ್ರ.
ಯಾಕಂದ್ರ ನಿನಗ ಅಷ್ಟ ಅವು ಮೇಲೆ ಕಾಳಜಿ ಇರ್ತ, ಪ್ರೀತಿ ಇರ್ತೈತಿ.
ಹಾ ಹಂಗಾಗಿ ಮಾಡಿದಂಗ್ರಿ ಅವ್ನು.
ಅವನ್ನ ಅವ್ನ್ ಕಳ್ಕೊಂಡ ತಕ್ಷಣ ನಿನಗ ನೋವಾಗಲ್ಲ?
ನೋವಾಗತ್ರಿ.
ಹ್ಮ್.
ಇಷ್ಟ್ ದಿನ ಹಂಗ ಇದ್ವಲ್ಲ, ಈಗ ಹಂಗ ಬಿಡ್ತಿ ಅಂತಂದು. ನಾವು
ನೋವಾಗತ್ತೆ. ಇದ್ರ ಹೆಸರು ಏನ?
ಇದ ಹೆಸರು ಬಂಗಾರ ರೀ.
ಬಂಗಾರಿ.
ಹಾ ಬಂಗಾರ.
ಏ ಬಂಗಾರಿ. ಹೌದ ಅಲ್ಲ, ಇವು ಮನುಷ್ಯ ಇದ್ದಂಗಪ್ಪ ಇವು.
ಹೌದ್ರಿ, ಮನುಷ್ಯರ.
ಹಾ ನೋಡ್ರಿ, ಅದು ಬಂಗಾರಿ ಅಂದ್ರೆ ಒಳ್ಳೇದು. ಅದ್ರ ಹೆಸರು
ಅದ್ರ ಹೆಸರು ಚೀತ್ರಿ.
ಹೇಳ್ರಿ, ಒಂದೊಂದು ಪರಿಚಯ ಮಾಡಿಕೊಡ್ರಿ ನಮ್ಗ.
ಇದು ಚೀತ್ರಿ.
ಬರ್ರಿ ಅಲ್ಲಿ ಆಚೆಕೋನ.
ಹಾ ಕಡೆ
ಇದ ಇದು ಎದಕ್ಕಿದು?
ಇದು ಕರ್ಗೋಳ್ರಿ, ಒಳಸಗ್ರಿ, ಸಣ್ಣ ಕರ ಇರ್ತಾವಲ್ಲ ಸರ್.
ಇದು ಇದು ಇದ್ರಾಗ ಹಾಕ್ತೀರಿ ಕರುಗಳನ್ನ.
ಹಾ ಕರ್ಗೋಳ್ರಿ. ಹೌದು ಹ್ಞೂ.
ಹ್ಮ್ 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 ಏ ಬರ್ರಿದಪ್ಪ. ಇವನ್ನ ಎಟತಿ ಬಿಡ್ತೀರಿ?
ಈಗ ಈಗ ಒಂಬತ್ತಕ್ಕೆ ಬಿಡ್ತಿದ್ವಿ ರೀ, ಅರ್ಗತ್ತಲ್ರಿ, ಹಂಗಾಗಿ ಬಿಟ್ಟು ಇದು ಮಾಡಿದ್ರಿ.
ಹ್ಮ್. ಹ್ಮ್. ಹೇಳ್ರಿ, ಒಂದ್ ಪರಿಚಯ ಮಾಡಿಕೊಡ್ರಿ ಈಗ.
ಇದು ಗುಲಾಬಿ ರೀ.
ಗುಲಾಬಿ.
ಆ ಗುಲಾಬಿ ರೀ.
ಯಾಕೆಂದ್ರೆ ಗುಲಾಬಿ ಅಂತ ಹೆಸರು ಇಟ್ರಿ, ಅದನ್ನು ಹೇಳ್ಬೇಕು ನೀನ್ ನನ್ಗ. ಹ್ಮ್.
ಅರೇ ಗುಲಾಬಿ ಹೂವು ಅಂತಾರೆ, ಗುಲಾಬಿ ಹೂವು ಇರ್ತಲ್ಲ, ಗುಲಾಬಿ ಗುಲಾಬಿ ಅಂತ ಇಟ್ಟಿವ್ರಿ.
ಅಲ್ಲ, ನೋಡಕ್ ಗುಲಾಬಿ ಹೋದಂಗ ಐತನ ಅದು?
ಹೌದ್ರಿ, ಗುಲಾಬಿ ಹೂವು. ಆ ಕಡೆಗೆ ಇದ್ರ ಚಂದ್ರಿ.
ಹ್ಮ್. ಚಂದ್ರಿಗೆ.
ಹಾ ಚಂದ್ರಿ.
ಚಂದ್ರಿ.
ಹ್ಮ್.
ಹ್ಮ್. ಮುಟ್ಟನ?
ಹಾ ಮುಟ್ಟಬೋದ್ರಿ.
ಹ್ಮ್ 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 ಚಂದ್ರಿ. ಹ್ಮ್. ಬಾರಿ ಬಾ. ಇವೆಲ್ಲ ಜವಾರಿ ಏನಪ್ಪ ಇವು?
ಹಾ ಜವರಿ ಜವರಿ.
ಹ್ಮ್.
ಇದು ರೀ ಹನುಮಂತ್ರಿ ಇದು.
ಹನುಮಂತಿ.
ಹನುಮಂತ್ರಿ ಇದು.
ಹ್ಮ್.
ಅದು ನಾಗಿರಿ ಅದು.
ಹ್ಮ್. ನಾಗ್ ಹ್ಮ್.
ಆ ಕಡೆಗೆ ಬೆಳಕಿರಿ ಅದು. ಏನ್ರಿ ಪುರಾಕ.
ಬೆಳಕಿದ್ದಂಗ ಐತದ.
ಹಾ ಬೆಳಕಿರಿ. ಆ ಕಡೆಗೆ ಇದ್ರ ತೆರಮದ್ರಿ, ತೆರಮ್ ಅಂತಾರೆ ಹಿಂಗ್ರಿ.
ಹ್ಮ್. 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 ತೆರಮ್ಮ.
ಹಾ ರೀ ಹಿಂಗೈತಿ.
ಹ್ಮ್ ಹ್ಮ್ ಹ್ಮ್. ಇಲ್ಲೇ ಬಾ, ಹಂಗ ಒಳಗ್ ಹೋಗೋದ್ ಬೇಡ ಅವು ನಮ್ಗ. ಹ್ಮ್ ಹ್ಮ್ ಬಾ.
ಬಾ, ಎಲ್ಲವೂ ಹೆಸರಿಟ್ಟಲ್ಲ.
ಹಾ ಎಲ್ಲ ಕೆಸರು.
ಈಗ ಹುಟ್ಟಿದ ತಕ್ಷಣ ಈ ಅವಕ್ಕೆ ಹೆಸರು ಹೆಂಗ್ ಇಡ್ತೀರಪ್ಪ?
ಈಗ ಐತಿ ಬಿಟ್ಟೈತಲ್ರಿ.
ಹ್ಮ್.
ಈಗ ಇದು ನಾಯಿ ಹಾಕಲ್ರಿ, ಇದು ನಾಯಿ ಹಾಕ ಮಗಳು ನಾಗಿ.
ನಾಯಿ ನಾಗಿ ಆಕಳ ಮಗಳ
ಹಾ ನಾಗಿ, ಇದು ಹೆಸರು ನಾ ಹೆಸರು ಇಟ್ಟು ಬಿಡ್ತಾರೆ ನಾಗಿ ಅಂತಂದು, ಅದ್ರ ಮಗಳು ನಾಗಿ ಅಂತ ಕರೆದು ಬಿಡ್ತಾರೆ.
ನಾಗಿನ ಅಕ್ಕಿ ನಾಗಿ.
ಹಾ ನಾಗಿನ ಕರೆದು ಬಿಡ್ತಾರೆ. ಹೌದ್ರಿ
ಆ ನಾಗಿ ಅಂದ್ರೆ ನೋಡ್ತದ ನೋಡಗ.
ಹೌದ್ರಿ.
ಹ್ಮ್ ಹ್ಮ್ ಇದು ಓ- ಆ- ಏನಿದು ಓದ ಎಣಗರ ನಾಗಿ.
ಹಾ ಇಲ್ರಿ, ಎಣಗಾರ ಇವು. ಹಾಂ
ಹಾ ನಾಗಿ ಅಂದ್ರೆ ಎಷ್ಟು ನೈಸ್ ಇದು ಮಾಡ್ತ ನೋಡಗ ಕಿವಿ. ಹ್ಮ್ ಹಾ ಒಂದ್ ಹಿಡ್ದು ಹೇಳ್ರಿ ನೋಡೋಣ.
ಅದು ಅದ ಹೆಸರು ಅಂತ ಮಾಣಿಕ್ ಅಂತ ರೀ. ಇದು ಜಿಲಿಪಿ ಜಿಲಿಪಿ ಮಗಳ್ರಿ.
ಹ್ಮ್.
ಇದು ಮಲ್ಲಿ ಮಣಕ ರೀ, ಮಲ್ಲಿ ಮಲ್ಲಿ ರೀ.
ಹಾ ಮಲ್ಲಿ. ಹ್ಮ್
ಹಾಂ ಮಲ್ಲಿ ಮಣಕ ರೀ. ಇದು ಗೋಪಿ ಮಣಕ ರೀ, ಗೋಪಿ ಮಣಕ ಮಗಳ್ರಿ.
ಹ್ಮ್.
ಆ ಕಡೆದು ಮೈಲರಿ ಪೂರ ಆ ಕಡೆಗೆ ಮಾಣಿಕ್ ಹಾಕಲ್ರಿ.
ಹ್ಮ್. ಮೈಲಾರಿ. ಹ್ಮ್ ಹ್ಮ್ ಹ್ಮ್
ಹಾಂ ಆ ಕಡೆ ಇದನ್ನ ಎದ್ ನಿಂತೈತಲ್ರಿ, ಮಚ್ಚಿ ಹಾಕ್ರಿ. ಏನ್ರಿ ಹಾಕಲ್ರಿ.
ಹ್ಮ್.
ಇದು ಇದ್ರ ಇದು ಇದ್ರಿ ಬದ್ರಿ ಅಂತ್ರಿ, ಬದ್ರಿ.
ಬದ್ರಿ. ಹ್ಮ್.
ಅದ್ರಿ ಅದು ಇದ್ರಿ ಚಿಗರಿ ಮಗಳ್ರಿ, ಚಿಗರಿ ಮಗಳು.
ಚಿಗರಿ ಚಿಗರಿ ಇದ್ದಂಗೆ ಐತಲ್ಲ ಅದು.
ಹಾಂ ರೀ.
ಓಹೋ ಹಿಂಗ ಹೆಸರ
ಆ ಚಿಗರಿ ಅದ್ ಅದಿದ್ರ ಅದ ಜಗ್ಯಾರ್ದ್ರಿ, ಜಗ್ಯಾರ ಅಂತ ಅಡ್ಡ ಹೆಸರು ಇರ್ತದ ಅಲ್ಲಿ ಬೀರ್ ಬಿಡುದ್ರಿ. ಅದ್ ಜೋಗ್ಯಾರ್ ಜೋಗ್ಯಾರ್ ಅಂತ ಕರ್ಬಿಟ್ಟು ಅದ ಹೆಸರು ಜೋಗ್ಯಾರ ಆಗ್ಬಿಡ್ತೀರಿ.
ಜೋಗ್ಯರ ಕರೆದ್ರ ಬರ್ತಾ ಇವು ಇದು ಇದು
ಆ ಕರೆದ್ರೆ ಬರ್ತ್ರಿ. ಇದ್ರ ಇದು ಇದ್ರಿ ಕಮ್ಜೇನ್ ಇದ್ರಿ, ಕಮ್ಜೇನ್ ಅಂತ ಕರ್ದ್ ಬಿಡುದ್ರಿ.
ಹ್ಮ್ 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 ಉಗ್ರಾಣಿ ಭಾರಿ ಬಿಡಪ್ಪ ಹೆಸರು ಒಂದೊಂದು.
ಇದು ಉಗ್ರೇನ್ ರೀ, ಉಗ್ರೇನ್ ಅಂತ ಕರ್ದ್ ಬಿಡೋದ. ಹೌದ್ರಿ
ಹಾ ಇಲ್ಲೇ ಪಾಪ ಹತ್ರ ಒಂದ್ ನಡಿ ಅವಕ್ಕ.
ಹೌದ್ರಿ.
ಹ್ಮ್ ಹ್ಮ್ ಓರಿ ಎಷ್ಟು ಇರ್ತಾವಪ್ಪ ಇದ್ರಾಗ?
ಓರ್ ಇರ್ತಾವ್ರಿ, ಒಂದ್ ಎಂತಿಲ್ಲ ಅಂದ್ರೆ ಒಂದ್ ಹತ್ತು ಒಂದ್ ಹತ್ತು ಇರ್ತಾವ್ರಿ.
ಹ್ಮ್ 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 ಇದ್ರ ಹೆಸರೇನ?
ಇದ ಹೆಸರು ಗಾ ಇದ್ರ ಚಲಿ ಅಂತ ಇದು.
ಚೆಲುವೆ.
ಹಾ ಚಲಿ ಇದ್ರಿ, ತಾಯಿ ಹೆಸರು ಚಲಿ ಇಲ್ಲ, ಚಲಿ ಅಂತ ಕರೆದ್ ಬಿಡುದ್ರಿ.
ಹ್ಮ್ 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 ನೋಡಿ ಎಷ್ಟನೇ ಎಷ್ಟು ತಿಂಗಳೈತಿ ಇದು?
ಇವು ಭಾಳ ದಿನ ಇಲ್ರಿ, ಒಂದ್ ಐದು ದಿನದ ಇಲ್ರಿ.
ಹದಿನೈದು ದಿನದ ಇಲ್ಲ ಇನ್ನ.
ಇಲ್ರಿ, ಇನ್ನು ಇಲ್ರಿ.
ಹ್ಮ್ ಚೆಲುವೆ.
ಹ್ಞೂ ರೀ.
ಓಹೋ ಹೋತ. ಹಾಂ ಹಾಂ ಬಾ ಬಾ. ಇದ್ರ ತಾಯಿ ಎಲ್ಲೈತಪ್ಪ? ಹ್ಮ್ ಬಾ.
ಇದ್ರ ತಾಯಿ ಆ ಕಡೆ ಐತ್ರಿ.
ಹ್ಮ್ ಭಾರಿ ಬಿಡಪ್ಪ, ಇವುಗಳ ಜೊತೆಗೆ ಇರೋದ ಒಂದು ಖುಷಿ.
ಹೌದು ಹೌದು.
ಈಗ ಓಕೆ ಓಕೆ ಬಾ. ಮತ್ತೆ ಇವಕ್ಕ ರೋಗ ಪಾಗ ಬರಲ್ಲ, ಕಾಯಿಲೆ ಬರ್ತಾ?
ರೋಗ ಬರ್ತ್ರಿ. ಅದ ಏನ್ ಹೊಸದಾಗಿ ಒಂದು ಗುಳ್ಳೆ ಅಂತ ಬಂದವಲ್ಲ ಸರ್, ಅವಾಗ ರೋಗ.
ಹ್ಮ್ ಗುಳಿ ರೋಗ ಬರ್ತಾ, ಮತ್ತೇನ ಏನ್ ರೋಗ ಇಲ್ಲ.
ಹಾ ಗುಳ್ಳೆ ರೋಗ ಮತ್ತೇನು ಇಲ್ಲ.
ಅವಕ್ ಬಂದಾಗ ಏನ್ ಮಾಡ್ತಾರೆ ಮತ್ತೆ?
ಅವಕ್ಕೆ ಏನಲ್ರಿ ಚೂಜಿ ಮಾಡೋದು ಚೂಜಿ ಮಾಡಿಸ್ತೀವಿ.
ಹ್ಮ್
ಮತ್ತೆ ನಾವು ಒಂಥರ ಎಣ್ಣೆ ಇರ್ತೀರಿ, ಮೊದಲಕ್ ಮೊದ್ಲು ಎಣ್ಣೆ ತಂದು ಹಾಕ್ತೀವಿ.
ಹ್ಮ್ ಅಷ್ಟೇ. ಸೂಜಿ ನೀವು ಮಾಡ್ತೀರ?
ಹೌದ್ರಿ.
ಮಾಡ್ತೀರಿ ನೀವು. ಈಗ ದೂರ ಎಲ್ಲಾರ ಕಾಡ್ನ್ಯಾಗ ಪಾಡ್ನ್ಯಾಗ ಹೋಗಿರ್ತೀರಿ, ಅವಾಗ ಹೆಂಗಂತ?
ಹ್ಞೂ ರೀ. ಕಾಣ್ಯ ಪಾಣ್ಯಕ್ಕೆ ಹೋದ್ರೆ ಆರಾಮಿಲ್ದಾಗ ರೀ, ಆರಾಮಿಲ್ಲ ಅಂತಂದ್ರೆ ಅಲ್ಲಿ ನಾವು ಹಿಡ್ಕೊಂಡಿರ್ತೀವಿ, ಅಲ್ಲೇ ಕಟ್ಟಿ ಹಾಕಿರ್ತೀವಿ ಅಂತಂತೀವಿ.
ಹ್ಮ್ ಹ್ಮ್
ಅಲ್ಲೇ ಕಟ್ಟಿ ಹಾಕ್ಯಂದು ಟ್ಯೂಬ್ ತರ್ತೀವಿ, ಈಗ ಟ್ಯೂಬ್ ತಗೊಂಡು ಮಾಡ್ಬೋದು.
ಹ್ಮ್ ಓಕೆ ದೇವಪ್ಪಣ್ಣ, ಭಾರಿ ಆಕಳ ಬಗ್ಗೆ ಭಾಳ ಕಾಳಜಿ ನಿಮ್ಗೆ, ಭಾಳ ಪ್ರೇಮ.
ಹೌದು ರೀ. ಹೌದು
ಹ್ಮ್ ಈಗ ಅಲ್ಲಿ ವಾಸ್ತವ್ಯ ಇರೋದು, ರಾತ್ರಿ ಅಲ್ಲೇ ಮಲಗೋದು.
ಹಾ, ಅಲ್ಲೇ ಮನಗ.
ಆ, ಹಿಂಗ್ ಮಲಗಿದಾಗ ರಾತ್ರಿ ತೋಳ ಪಾಳ ಬಂದು ಅಥವಾ ನರಿ?
ಇಲ್ಲ. ನರಿ ಪ ನರಿ ಪರಿ ತೋಳ ಪಳ ಬಂದ್ರ ನಮ್ಮ ಬರ್ಗೊಡ್ಸಗಲ್ರಿ.
ಹ್ಮ್ ಹ್ಮ್.
ಏನಾರ ಏನಪ್ಪ ಒಣಗೆ ಏನಿದ್ರ ಇದು ಮಾಡ್ತೀರಿ, ಏನಾರ ಗುಂಪಿನ ತೋಳ ಬರ್ಲು ಒಣಗೆ ಬರ್ಲು ಏನಪ್ಪ
ತೋಳನು ಕ ಇವು ಇದ್ ಮಾಡ್ತಾವನ, ಸಣ್ಣ ಕರ ಇರ್ತಾವಲ್ಲ,
ಇಲ್ರಿ ತಿನ್ನಗಲ್ಲ. ಸಣ್ಣ ಕರ ಮಾಡ್ತಾರ, ಸಣ್ಣ ಕರ ಅದಕ್ಕೆ ಸರಿಯಾಗಿ ನಾವು ತಂತಿ ಬಿಡ್ಬಿಡ್ತೀರಿ ಅವ್ನ.
ಆ ಅದ್ರೊಳಗ ರಾತ್ರಿ ಅದ್ರಾಗ ಹಾಕ್ತಾರೆ.
ಆ ರಾತ್ರಿ ಅದಾಗಲ್ರಿ, ಆಗ್ತಾನ ಅದ್ರಾಗ ಹೋಗ್ರಿ.
ಹೌದಾ?
ಹ್ಞೂ ರೀ.
ಇವು ಇವು ಮತ್ತೆ ರಾತ್ರಿ ಫ್ರೀ ಬಿಡಲ್ಲ ಅವನ?
ಇಲ್ರಿ ಇಲ್ರಿ ಅದ್ರಾಗ ರೀ.
ಹ್ಮ್ ಹ್ಮ್ ಹ್ಮ್
ಅವು ಏನ್ ಮಾಡ್ತಾರೆ, ತುಳ್ದನು ತುಳಿತಾವ್ರಿ, ಕೋಡಿಲೆ ಚಿಮ್ಮನು ಚಿಮ್ತಾವ, ಈಗ ಬೆದ್ರಿ ಹೋಗ ಬೆದ್ರಿನ ಹೋಗ್ಬಿಡ್ತಾವ.
ಹ್ಮ್ ಹ್ಮ್ ಹಾ
ಹಿಂಗಾಗಿ ಒಟ್ಟ ಏನ್ ಮಾಡ್ಕೊಡ್ತಾರ ತೋಳಾಕ.
ಹಾ
ಇನ್ನು ಒಣಗಿ ಹಾಕಲ್ಲ, ಅದ್ರ ವಾಸನೆ ಬಿತ್ತಂದ್ರ ಒಣಗಿ ಹಾಕ, ಒಣಗಿಂದ ವಾಸನೆ ಬಿತ್ತಂದ್ರ ಒದ್ರಕೈತಿ ಬಿಡ್ತಾವ, ಒದ್ರಕೈತಿ ಬಿಡ್ತಾವ ಅದ್ರ.
ಇವು ಒದರ್ಕತ್ ಬಿಡ್ತಾವ ಅಲ್ಲಿ ಅಷ್ಟು ಸ- ಗೊತ್ತಾಗತ್ತ.
ಹೌದ್ರಿ,
ಅವಾಗ ನಿಮ್ಗೆ ಮನೆಗೆ ಬಂದದಂತ ಗೊತ್ತಾಗ್ಬಿಡುತ್ತೆ.
ಒಣಗಿ ಬಂದೈತಿ ಅಂತ ಪಕ್ಕ ನಾವ್ ಅಲ್ಲಿ ತಿಳ್ಕೊಂಡು ಅವ್ರು ಬೇಕಾದ್ರೆ ಅದು ಅಡ್ಡಾಡುವ ಈಗ ಆತ ಬಲ್ರಿ, ವಾಸನೆ ಹಿಡಿತದ, ಅದನ್ನ ವಾಸನೆ ಹಿಡಿದು ಒದರದು ಅಲ್ಲಿ.
ಹ್ಮ್ ಇವು ಬಂದತಂತ ಹೇಳ್ತಾವು.
ಹ್ಮ್ ಬಂದೈತಿ ಅಂತ.
ಅಷ್ಟು ಶಾರ್ಪ್ ಇವು.
ಹೌದ್ರಿ.
ಹ್ಮ್. ಈಗ ನೀವು ಇದನ್ನ ಹಾಲು ಹಿಂಡ್ಕೊಂತೀರೇನ, ಮಾರ್ತೀರೇನ?
ಹಾ, ಹಿಂಡಿಕೆ ಏ ಮಾರಲ್ರಿ, ನಮ್ಮ ಮಾರಲ್ರಿ, ನಮ್ಮ ಮನೆ ತನ ಉಣಾಕ್ರಿ ಆಟ್ರ ಮಜ್ಜಿಗೆ ಮಾಡ್ಕ
ಮಾರಲ್ಲ. ಹ್ಮ್ ಮತ್ತೆ ಹಾಲು ಈಗ ಐವತ್ತೈವತ್ತು ಆಕಳ ಹಾಲು ಹಿಂಡ ಮುಂದ ಮತ್ತೆ ಅವನ್ನ ಮಾರಲ್ಲ,
ಮತ್ ಕರ ಮಾರ್ತಾವ, ಕರಗ ಕುಡ್ ಬರ್ತಾವ್ರಿ, ಸಣ್ಣ ಸಣ್ಣ ಪಾಪ ಇರ್ತಾವಲ್ರಿ, ಅವು ಕೂಡಿಸಿ ಬಿಡೋದು.
ಕರ ಕುಡಿತಾವ. ಹ್ಮ್ ಹ್ಮ್
ಅವನ ಹತ್ತಿರ ಬಂದ್ ಪಾಪ ವರ್ಕರ್ ಇದ್ದವು ಮಾರಿ ಬಿಡುದು ರೈತರಿಗೆ.
ಚೆನ್ನಾಗ್ ಆಗ್ತಾವ.
ಹಾ, ಚೆನ್ನಾಗತ್ತವ, ರೈತರಿಗೆ ಮಾರಿ ಬಿಡೋದ್ರಿ ಕರ.
ಹ್ಮ್ ಹ್ಮ್ ಹ್ಮ್. ನೀವು ಮತ್ತ ಊಟಕ್ಕ ಎಷ್ಟ್ ಹಿಂಡ್ಕೊಂತೀರಿ?
ಊಟಕ್ಕೆ ಹಿಂಡಿಕೆ ಊಟಕ್ಕೆ ಒಂದ್ ಒಂದ್ ಎಂಟು ಹತ್ತು ಲೀಟ್ರ್ ಹಿಂಡಿಕೆ
ಎಂಟ್ ಹತ್ತು ಲೀಟರ್ ಹಿಂಡ್ಕೊಂತೀರಿ.
ಹೌದ್ರಿ.
ಮತ್ತೆ ಎಪ್ಪ ಹಾಕಿ ಮೊಸರು ಮಾಡಿ ಮಜ್ಜಿಗೆ ಬೆಣ್ಣೆ ತೆಗಿತೀರಿ?
ಹಾ, ಮೈಸ್ ಮೊಸರು ಮಾಡ್ತೀರಿ, ಬೆಣ್ಣೆ ತೆಗಿತೀರಿ, ತೆಗಿತೀರಿ.
ಹ್ಮ್ ಹ್ಮ್ ಊಟಕ್ಕೆ ಬೇಕು ಬೇಕದು, ಯಾಕಂದ್ರೆ ನೀವು ಎಣ್ಣೆ ಖರೀದಿ ಮಾಡಲ್ಲ.
ಊಟಕ್ಕೆ ಬೇಕ್ರಿ ಅದು. ಎಣ್ಣೆ ಖರೀದಿ ಮಾಡ್ತೀವಿ ಅಂದ್ರೆ ಕಮ್ಮಿ ರೀ, ನಾವು ಕಮ್ಮಿ ರೀ.
ಹ್ಮ್ ಕಮ್ಮಿ. ಅದೇ ತುಪ್ಪ ಹಾಕೊಂಡ ಊಟ ಮಾಡ್ತೀರಿ.
ಅದ ತುಪ್ಪ ಹಾಕ್ಯಂದು ಒಂದು ಊಟ ಮಾಡಿ.
ಈಗ ಓದಿಲ್ಲ ಓದಲ್ಲ ಹಂಗ ಮಾಡ್ತೀರಿ ಅಲ್ಲೇ ಈ ಕೆನ್ನಿ ತೆಗೆದಿಟ್ಟು
ಆ ಹೋದಾರೆ ನಂಗೆ ರೀ. ಹ್ಞೂ ರೀ. ಹಾಂ, ಕ್ಯಾನ್ ತೆಗೆದಿಟ್ಟು ಮಾಡ್ತಾರೆ.
ಬೆಣ್ಣೆ ಕಟ್ಟು ಬೆಣ್ಣೆ ತೆಗಿತೀರಿ?
ಹಾಂ, ತೆಗಿ
ಹ್ಮ್ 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 ತೆಗಿತಾರ ಯಾರು ತೆಗಿತಾರ ಮಾಡ್ಯಾರ ನೀವತ್ತೆ?
ಇವತ್ತು ಮಾಡ್ಯಾರ.
ಮಾಡ್ಯಾರ ಮಜ್ಜಿಗೆ.
ಹಾಂ, ಮಜ್ಜಿಗೆ ರೀ.
ಓಕೆ ಓಕೆ ಈ ರೀತಿ ನೀವು ಊಟಕ್ಕ ಮಜ್ಜಿಗೆ ಆತು.
ಹ್ಞೂ, ಅಂದ್ರ ಬಿಸಿಲಾಗ ರೀ ಮಜ್ಜಿಗೆ ಮಾಡಿದ್ರ ಅಂತ ಮನುಷ್ಯ ತಂಪಾಗತ್ತೆ ರೀ.
ಹ್ಮ್ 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 ಹ್ಮ್
ಹಂಗಾಗಿ ಮಜ್ಜಿಗೆ ಭಾಳ ಯೂಸ್ ಮಾಡ್ತಾರೆ ಬ್ಯಾಸಿಗೆ ಟೈಮ್ನಾಗ. ಸುಗ್ಗಿ ಟೈಮ್ನಾಗ ಭಾಳ ಸ್ವಲ್ಪ ಹಾಲು ಯೂಸ್ ಮಾಡ್ತೀವಿ.
ಹಾಲು ಹಾಲು ಕುಡಿಲಿಕ್ಕೆ ಆತು, ಆರೋಗ್ಯಕ್ಕೆ ಒಳ್ಳೇದು.
ಹಾಂ, ಹಾಲು ಕುಡಿತೀವಿ ಆರು ಕೊಳೆ. ಹ್ಞೂ
ಮತ್ತೆ ಹ್ಯಾಂಗ ರೊಟ್ಟಿ ಒಳಗ ತುಪ್ಪನು ಕೂಡ ಯೂಸ್ ಮಾಡ್ತೀವಿ, ಬೆಣ್ಣೆ.
ಹಾಂ, ರೊಟ್ಟಿ ಬೆಣ್ಣೆ ಹಚ್ಕೊಂಡು ಊಟ ಮಾಡಿ
ಹ್ಮ್ ನಡ್ರಿ ಆ ಕಡೆ ನೋಡೋಣ.
ಅಲ್ಲಿ ಅದು ನಮ್ಮ ಹೊಲ್.
ಓಕೆ ವೀಕ್ಷಕರೇ, ಬಹಳ ಅದ್ಭುತವಾಗಿತ್ತು. ಇವ್ರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಹೋದ್ರ ಆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಎಷ್ಟ್ ಚೆನ್ನಾಗಿ ಮಾತಾಡ್ತಾರಂತ ಅಂದ್ರ ಈ ಹಸುಗಳ ತರ ಆಗ್ಬಿಟ್ಟಾರ ಇವ್ರು. ಆ ಹೌದಿಲ್ರಿ?
ಹೌದ್ರಿ ಹೌದ್ರಿ.
ಹಸುಗಳು ಹೆಂಗದ ಅವ್ರ ಹಸುಗಳ ತರಾನೇ ಅವ್ರ ಮನಸ್ಸುನು ಕೂಡ ಹಿಂಗ ನಿರ್ಮಾಣ ಆಗ್ಯದ. ಬಹಳ ಚಂದ ಅದ ಇವ್ರ ಬದುಕು. ಆ ಇವ್ರ ಜೊತೆಗೆ ಇನ್ನೊಂದಷ್ಟು ಕಾಲವನ್ನ ಕಳೆಯೋಣ ಬನ್ನಿ ವೀಕ್ಷಕರೇ. ಆ ಕಡೆಗೆ ಹೋಗಿ ಆ ಮೊಸರು ಮಾಡ್ತಾ ಮಜ್ಜಿಗೆ ಮಾಡುವಂತಹ ಕಡಗೋಲನ್ನ ನೋಡೋಣ. ಆ ಹ್ಯಾಗ್ ಮಾಡ್ತಾರ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋಣ. ಓಕೆ ವೀಕ್ಷಕರೇ, ಈ ಒಂದು ಎಪಿಸೋಡನ್ನ ಬಹಳ ಕಷ್ಟಪಟ್ಟು ಮಾಡಿದ್ದೀವಿ. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನಾನು ಇವ್ರ ಜೊತೆಗೆ ಮಾತನ್ನ ಮುಂದುವರಿಸ್ತೀನಿ. ಓಕೆ ಬನ್ನಿ ಹೋಗೋಣ.
ಬರ್ರಿ ಬರ್ರಿ, ಹೋಗಿ ಅಲ್ಲಿ ಕರ ಕರಗಲ್ ತಂಬ ಹೋಗಿ ಅಲ್ಲಿ.
ಏ ನಾನು ಹ್ಮ್.